ಆಯ್ತು ಅಂದ್ರ ಇದು ಏನಾಕತಿ?
ಏನಾಕೈತಿ?
ಹಣ್ಣು ಎಲ್ಲರ ಕೈ ಹತ್ತಿಗೆದ್ದಾವ ಬಾ ಅಂತೇಳಿ ಏನು ಮಾಡ್ತಿದ್ಳು? ಶಿವ ಶಿವ ಅಟ್ಟ ಕೊಡ್ತದ ಅವ್ನು ರಾಮದೇವ್ರಿಗೆ.
ಹೌದ್ ಹೌದ್ರಿ.
ಯಾಕಂದ್ರ ಕೈ ಎದ್ದುದು ಅಲ್ಲೇ ತೆಗೆದು ಹೋಗಿತ್ತಳ ಹಣ್ಣ, ಭಾರಿ ಹಣ್ಣ.
ಹಾ ಹಾ. ಬಾರಿ ಹಣ್ಣ.
ಹಾ, ಕೈ ಎದ್ದುದು ಅಲ್ಲೇ ಹೋಗಿತ್ತಳು ಹಣ್ಣನ್ನು ಅಟ್ಟ ಶಿವ ರುಚಿ ಇದ್ದುದು ಅಟ್ಟ ರಾಮದೇವರಿಗೆ ಕೊಡ್ತಿದ್ದಳು.
ಹೌದ್ ಹೌದ್ರಿ.
ಹಿಂಗ ಸೇವಾ ಮಾಡಿ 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 ಅವಾಗ ರಾಮ ಹೇಳ್ತಾನೆ, ಏ ಏನ್ ಬೇಕು ಬೇಡ ಅಂದಾಗ ಅವಾಗ ಕೇಳ ಬೇಡ್ತಾಳ, ಯಪ್ಪ ನನಗ ಮುಕ್ತಿಗೆ ಹೋಗುವಂತ ದಾತ ನೀ ಅದಿ, ಮುಕ್ತಿ ಕೊಡುವಂತ ದಾತ ನೀ ಅದಿ, ನನಗ ಮುಕ್ತಿ ಕೊಡುವಂತ ಆಶೀರ್ವಾದ ಮಾಡಪ್ಪ ಅಂದಾಗ ನೀ ಹೇಳಿದಂಗ ಎಲ್ಲ ಆಗಲಿ ಅಂತ ಹೇಳಿದಾಗ ಅವಾಗ ನನ್ನ ರಾಮದೇವರ ಆಶೀರ್ವಾದ ಮಾಡಿದಾಗ ನಿಮ್ಮಕ್ಕೆ ಹೆಣ್ಮಗಳು ಏನು ಮಾಡ್ಯಾಳು?
ಹೌದ್. ಏನು ಬೇಡ್ತಾಳ? ಹೌದ್ ಹೌದ್ರಿ. ಹೌದ್. ಏನು ಮಾಡ್ಯಾಳ?
ಹಾ,
ಆ ಗುರುವಿನಿಂದ ಮುಕ್ತಿ ಕಂಡಾಳ.
ಗುರುವಿನಿಂದ ಮುಕ್ತಿ ಕಂಡಾಳ.
ಮತ್ ನಮ್ಮ ಅಪ್ಪನ ಭಕ್ತಿ ಮಾಡಿ ಮುಕ್ತಿ ಕಂಡಾರ ಅಂದ್ರೆ ನಿಮ್ಮವ್ವ ಏನು
ಹಾ ಹಾ.
ಎಲ್ಲಿ ಹೋಗಿಳಿಕಿ?
ಹ್ಞೂ, ಎಲ್ಲಿ ಹೋಗಿಳ?
ಏನು ಇಂಜೆಕ್ಷನ್ ಮಾಡ್ಕೊಳಕ್ ದವಾಖಾನಿಗೆ ಅದು ಹೋಗಿಳು?
ಹ್ಞೂ ಹ್ಞೂ, ಹಗಲೆಲ್ಲ ಅಲ್ಲೇ ಹೋಗ್ಬೇಕಾಕೆ.
ಇವ್ರು ಅದನ್ನ ಮಾಡೋರು ತಮ್ಮ.
ಹೌದ್ ಹೌದ್ರಿ.
ಇನ್ನೂ ಒಬ್ಬಾಕಿ ಅದಾಳ, ಮತ್ತೊಬ್ಬಾಕಿ
ಯಾರಕ್ಕಿ?
ನಾಗ ಮತ್ತ
ಹಾ, ನಾಗಮ್ಮನ ಸುದ್ದಿ ಹೋಗ್ಯಾಳ. ಆಕೆ ನಾಗಮ್ಮ ಏನ್ ಮಾಡ್ಯಾಳತ್ತ?
ಹಾ ಗಂಡಿಲ್ಲದ ಹರಿದಾಳತ್.
ಆಕೆ ಸಂತರು ಉಂಡು ಬಿಟ್ಟಂತ ಅನ್ನದಗಳ ತಿಂದ ಆಕೆ ಅಕ್ಕ ನಾಗಮ್ಮ ಹೊಟ್ಟಿಲಿ ಹಾಕಾಳ.
ಹೌದು.
ಸತ್ತ ಪುರುಷರು ಉಂಡು ಬಿಟ್ಟಂತ ಅನ್ನದಗಳ ತಿಂದ ಆಕೆ ಹೊಟ್ಟಿಲಿ ಹಾಕಾಳು.
ಹಾ ಹಾ.
ಹಾ
ಈಕೆ ಇಂಜೆಕ್ಷನ್ ಮಾಡ್ಕೊಂಡು ಈಕೆ ಹೊಟ್ಟಿಲಿ ಹಾಕಾಳು. ಇಬ್ರು ಜೋಡು ಕೂಡ್ಯಾರ ಇವ್ರು ಇಬ್ರು.
ಹಾ ಹಾ.
ಆಕೆಗೂ ಗೊತ್ತಿಲ್ಲ, ಈಕೆಗೂ ಗೊತ್ತಿಲ್ಲ.
ಹೌದ್ ಹೌದ್ರಿ.
ಯಾಕಂದ್ರ ಅಕ್ಕ ನಾಗಮ್ಮನ ಸುದ್ದಿ ಬಾಳ ಹೇಳಕ್ ಹೋಗಬೇಡ ವಿದ್ಯಾಶ್ರೀ.
ಹೌದ್.
ಆಕೆ ಅಕ್ಕ ನಾಗಮ್ಮ ಏನ್ ಮಾಡ್ತಾಳ ಕಲ್ಯಾಣದಾಗ?
ಏನು ಮಾಡ್ತೀಳ?
ಆಕೆ ಕಲ್ಯಾಣದಾಗ ಏನ್ ಮಾಡ್ತಾಳ ಅಂದ್ರ ಸಂತರು ಉಂಡು ಬಿಟ್ಟಂತ ಅನ್ನದ ಎಡಿ ತೆಗಿತಾಳ.
ಹೌದ್ ಹೌದ್ರಿ.
ಕಲ್ಯಾಣದಾಗ ಸಂತರ ಬಿಡ ಅನ್ನದಾಗಳ ತೆಗೆಯೋದು ಅಂತ ಹೇಳಿ ಏನ್ ಮಾಡ್ತಾಳು?
ಹ್ಞೂ, ಅನ್ನದಾಗ ಎಡಿ ತೆಗಿತೀಳ.
ಎಡೆ ತೆಗಿತೇಳಿ ಎಡಿ.
ಹೌದ್ ಹೌದ್ರಿ.
ಅವ್ರು ಉಂಡು ಹೋಗವ್ರ ಈಕೆ ದಿನನಿತ್ಯ ಎಡಿ ತೆಗಿತಾಳು. ದಿನನಿತ್ಯ ಹಿಂಗ ಕಾಯಕ ಮಾಡ್ಕೋತ ಮಾಡ್ಕೋತ ಬಂದಳು.
ಹಾ ಹಾ.
ಅವಾಗ ಒಂದ್ ಐದು ಮಂದಿ ಸತ್ತು ಪುರುಷರು ಊಟ ಕೂತಿದ್ರು.
ಹೌದ್.
ಅವರು ಊಟ ಮಾಡಿ ಎದ್ದು ಹೋದ್ರು. ಈಕೆ ಎಡೆ ತೆಗೆಯುವಂಗ ತೆಗಿತಿದ್ರು. ಅವಾಗ ಅದ್ರ ಒಳಗಿನ ಒಂದು ಅನ್ನದಗಳ ತೆಳಕ್ ಬಿದ್ದಿತ್ತು.
ಒಂದ್ ಅನ್ನದಾಗ ತೆಳಗ ಬಿದ್ದೈತ.
ಒಂದ್ ಅನ್ನದಗಳ ನೆಲಕ್ಕೆ ಬಿದ್ದಾಗ ಅವಾಗ ಈಕೆ ಅಕ್ಕನಾಗ ವಿಚಾರ ಮಾಡ್ತಾಳೆ. ಏನತ್ತ ಏನಂತ ವಿಚಾರ ಮಾಡ್ತಾಳೆ ಅಂದ್ರೆ, ಈಗ ಸದ್ದ ಇದ ಅನ್ನನ ತುಳಿದ್ನಂದ್ರೆ ನನಗೆ ಮಹಾ ಪಾಪ ಆಕೈತಿ, ಇದನ್ನ ತುಳಿಬಾರ್ದಂತ ತಿಳ್ಕೊಂಡು ಏನ್ ಮಾಡ್ತಾಳೋ ಅದ ಅನ್ನದಗಳ ತಗೊಂಡು ನುಂಗಿ ಬಿಡ್ತಾಳ ಅಕ್ಕನಾಗಮ್ಮ.
ಹ್ಞೂ, ಏನಾತ? ಹೌದ್ ಹೌದ್ರಿ. ಹೌದ್.
ಯಾವಾಗ ಅನ್ನದಾಗಳ ನುಂಗಿ ನೋಡು, ಅವಾಗ ಆಕೆ ಹೊಟ್ಯಾಗ ಗರ್ಭ ಚಾಲು ಆತು.
ಹೌದ್ ಹೌದ್ರಿ.
ಗರ್ಭ ಚಾಲು ಆತು, ದಿನನಿತ್ಯ ಹೊಟ್ಟೆ ಬರಾಕೈತು.
ಹಾ ಹಾ.
ಅವಾಗ ಆಕೆ ಅಕ್ಕನಾಗಮ್ಮ ವಿಚಾರ ಮಾಡ್ತಾಳ, ಯಾಕಂದ್ರ ನಾ ಗಂಡನ ತೇಕ್ ಹೋಗಿಲ್ಲ,
ಏನಂತ ವಿಚಾರ ಮಾಡ್ತಾಳ? ಹೌದ್.
ಗಂಡನ ತೇಕ್ ಹೋಗಲಾರ್ದ ನನ್ನ ಹೊಟ್ಯಾಗ ಗರ್ಭ ಬೀಳತೈತೆ ಅಂದ್ರೆ ಇನ್ನು ಮಂದಿ ಕೇಳ್ರಿ ಏನು ಹೇಳಿ ಅಂತ ತಿಳ್ಕೊಂಡ ಆಕೆ ಹೋಗಿ ಕೋಲ್ಯಾಗ ಹೋಗಿ ಕೀಲಿ ಹಾಕೊಂಡಾಳ.
ಹ್ಞೂ, ಏನ್ ಮಾಡ್ತಾಳ? ಹೌದ್ ಹೌದ್ರಿ.
ಈಕೆ ಹಾಕ್ತಾಳೆ ಆಮೇಲೆ ಟೈಮ್ ಆಗೈತೆ,
ಏ, ಅಲ್ಲಿ ಕಾಕಾದಲ್ಲ ಅವ್ಯಾಕ ಹಾಕಾಕ ಬಿಡ್ತಾನ.
ಅವ್ ಟಾವೆಲ್ ಕಾಕಾನ ಬಿಡಂಗಿಲ್ಲ ನಾನು.
ಹಾ ಹಾ.
ಹಂಗ ಆಕೆ ಅಕ್ಕನಾಗಮ್ಮ ಹೋಗಿ ಒಳಗೆ ಕೀಲಿ ಹಾಕೊಂಡಳು.
ಹಾ ಹಾ.
ಅವಾಗ ಊರ ಮಂದಿ ಎಲ್ಲ ಎಂಟು ದಿವಸ ಆತು ಒಳಗೆ ಹೋಗ್ಯಾಳು, ಈಕೆ ಅದಾಳೋ ಬದುಕ್ಯಾಳೋ ಸತ್ತಾಳೋ ಅಂತ ಕೇಳೋ ಸಂಬಂಧ ಊರ ಜನ ಎಲ್ಲ ಬಂದ ಬಾಗಲ ಬಡಿತಾರ.
ಹೌದ್. ಹೌದ್ ಹೌದ್ರಿ. ಬಾಗಲ ಬಡಿತಾರ.
ಏ ಅಕ್ಕನಾಗಮ್ಮ ಏನ ಒಳಗದಿವೋ ಏನ ಸತ್ತದ ಬಾ ಹೊರಗ ಅಂದಾಗ ಅವಾಗಿನ ಬಾಗಲ ಹೊಡೆದು ಒಳಗ ಬರ್ತಾರ ಬಾ ಅಂತ ತಿಳ್ಕೊಂಡು ಈಕ ಅಕ್ಕ ನಾಗಮ್ಮ ಹೇಳ್ತಾಳ ಅವ್ರಿಗೆ ಬಂದಂತವ್ರಿಗೆ, ಏ ನಾ ಹೊರಗೆ ಬರ್ತೀನಿ, ನಾ ಬದುಕೆ, ನಾ ಸತ್ತಿಲ್ಲ, ನಾ ಇನ್ನ ಜೀವಂತ ಅದನಿ ಕರೆ, ಇನ್ನೊಂದು ನಾಲ್ಕು ದಿನ ಬಿಟ್ಟು ಹೊರಗೆ ಬರ್ತನು ಅಂದಳಿಕಿ.
ಹೌದ್ ಹೌದ್ರಿ. ಹ್ಞೂ ಏನಂತ ಹೇಳ್ತಾಳ? ಹಾ ಹಾ. ಹೌದ್ ಹೌದ್ರಿ.
ಎಲ್ಲ ಕುಲ ಮಾಡ್ಕೊಂಡ್ ಬರಕಿದ್ದಳ ಹೊರಗೆ.
ಹಾ ಕುಲ್ಲ ಮಾಡ್ಕೊಂಡು ಬರಾಕಿದ್ರ.
ಮತ್ತಿಂತಾವ್ ನೋಡೋದಿಲ್ಲ ತಮ್ಮ, ಈಗ ಹಾದಿಗೆ ಬೀದಿಗೆ ಹಿಂಗಾಗಿ ಅನಾಥಾಗಕೈತಾವ್.
ಹೌದ್ ಹೌದ್ರಿ.
ಇವ್ರು ಮಾತು ಹೆಚ್ಚಿನವ್ರ
ಹ್ಞೂ ಮತ್ತಿಕೆ ಹೆಚ್ಚಿನಕೆ.
ಜಗತ್ತದಾಗ ನಿಮಗ ಆಗಲಿಕ್ಕ ಸಾಕವ್ರಿಗಾರ ಕುಡುದ್ಲ ಅಂತಾವು.
ಹೌದ್ ಹೌದ್ರಿ.
ಇವು ಹಂಗಿಲ್ಲ, ಇವು ಗೋಣಿ ಚೀಲ ಕಟ್ಟೋದೈತಿ, ಎಲ್ಲಿ ಸಿಕ್ಕಲ್ಲಿ ಉಗಿದೈತಿ.
ಹ್ಞೂ ಏನ್ ಮಾಡ್ತಾವ? ಹ್ಞೂ ಅಂತಾದ ಮಾಡ್ಬೇಡ್ರಿ ಅವ.
ಇವು ಇಂಜೆಕ್ಷನ್ ತಗದಾಕವ್ ತಮ್ಮ, ನನಗೆ ಗೊತ್ತಿಲ್ಲ ಅದ.
ಹೌದ್ ಹೌದ್ರಿ. ಹಾ ಹಾ.
ಅದಕ್ಕ ಅಲ್ಲಿ ಏನಾಗೈತೆ ಅಂದ್ರ ಆ ಊರು ಮಂದಿ ಎಲ್ಲ ಬರ್ತೀವಿ ಅನ್ನೋ ಬಾಗಲ ಬಡಿತನು ಅಂದಾಗ ಅವಾಗ ಅವ್ರು ಹೇಳ್ತಾರೆ, ಏನ್ ಹೇಳ್ತಾಳು, ಆ ಮಾತ್ಲೆ ಬಾಗಲ ತೆಗೆದು ಹೊರಗೆ ಬಂದಳು.
ಹ್ಞೂ ಏನಾಗೈತಿ? ಹೌದ್. ಏನು ಹೇಳ್ತಾಳ?
ಅವಾಗ ಬುಟ್ಟಿ ಬಂದಿತ್ತು ತಮ್ಮ.
ಹಾ ಹಾ.
ಒಂಬತ್ತು ತಿಂಗಳ ಒಂಬತ್ತು ದಿನ ಮುಗ್ಯಾಕ ಬಂದಿತ್ತು.
ಹೌದ್ ಹೌದ್ರಿ.
ಅವಾಗ ಅವ್ರು ಊರು ಮಂದಿ ಎಲ್ಲ ಕೇಳ್ತಾರೆ, ಅಕ್ಕನಾಗಮ್ಮ ಏನಿದು ತಗದ ಅಂತ ಕೇಳಿದಾಗ ಒಳಗೆ ಯಾವ್ದ ನಾನು ನೋಡೋಗ್ರ ತಿಳಿ ಎಲ್ಲ ಚೆಕ್ ಮಾಡಕ್ ಹೋದ್ರು ಒಳಗೆ ಯಾರು ಇಲ್ಲ ಆಗಿರು, ಇದು ಯಾವ್ದು ಕಾರಣ ಐತಿ, ಏನು ಬಿದ್ದೈತಿ ಅಂದಾಗ ಯಾರದಿಂದ ಹೊಟ್ಟಿಲೆ ಆಗಿ ಅನ್ನೋದು ಈಕಿಗೆ ಗೊತ್ತಿಲ್ಲ.
ಹಾ ಹಾ. ಹೌದ್ ಹೌದ್ರಿ. ಹೌದ್. ಹ್ಞೂ ಈಕಿಗೆ ಗೊತ್ತಿಲ್ಲ.
ಯಾಕಂದ್ರ ಈಕಿಗೆ ಏನಾಗಿತ್ತು, ಬರೇ ಒಂದ್ ಅನ್ನದಾಗ ತಿಂದ್ರ ಹೊಟ್ಟಿಲೆ ಆಕಾರಣ ಅನ್ನುವಂಥ ಕಾಮನಿ ಆಗಿತ್ತು ಈಕಿಗೆ.
ಏನಾಗೈತ? ಹೌದ್ ಹೌದ್ರಿ.
ಆದ್ರ ಅದನ್ನ ಯಾರು ಉಂಡು ಬಿಟ್ಟಾರ ಅನ್ನೋದು ಈಕಿಗೆ ಅಧಿಕಾರ ಗೊತ್ತಿಲ್ಲ.
ಹಾ ಹಾ.
ನಮ್ಮ ಗಂಡ ಮಕ್ಕಳು ಅನ್ನದಗಳು ತಿಂದ ನಿಮ್ಮ ಅವ್ವ ಒಬ್ಬ ಹೊಟ್ಟಿಲೆ ಆಗ್ಯಾಳ ನೋಡು, ತಗೋ ಇದನ್ನ ಇತಿಹಾಸ.
ಹೌದ್ ಹೌದ್ರಿ. ಅಯ್ಯ ಅಲ್ಲೇನ ಕೌಂದಿ ಹರಿದಿಲ್ಲ.
ಅಲ್ಲಿ ಕೌದಿ ಹೊರದಲ್ಲ, ಚಾಪೆ ಹೊರದಲ್ಲ, ನೆಲಾನು ಕೆತ್ತಿಲ್ಲ, ಮತ್ತ ಆ ಬರೀ ಅನ್ನದಗಳ ಆಟ ತಿಂದಳ ತಮ್ಮ, ತಿಂದು ಹೊಟ್ಟಿಲೆ ಆಗ್ಯಾಳ.
ಹಾ ಹಾ. ಹೌದ್ ಹೌದ್ರಿ. ಹೊಟ್ಟಿಲೆ ಆಗ್ಯಾಳ.
ಅವಾಗ ನಿನ್ನ ಪಡೆದು ಕೊಲ್ತು ಅಂತ ಹೇಳಿ ಯಾರು ಕುಡುಗೋಲ ಎತ್ತಾರ, ಯಾರು ಬಡಿಗಿನ ಎತ್ತಾರ, ಯಾರು ಕೊಡ್ಲಿನ ಎತ್ತಾರ. ಅವಾಗ ಎನ್ನ ನನ್ನ ತಾಯಿನ ಪಡೆದು ಕೊಲ್ತಾರವ ಅಂತ ತಿಳ್ಕೊಂಡ ನಮ್ಮ ಗಂಡರು ಒಬ್ಬ ಕೂತಿದಲ್ಲ ಗಂಡ ಗಬ್ರು ಒಳಗ,
ಹಾ ಹಾ. ಹಾ ಹೊಟ್ಯಾಗ ಕೂತಾವ.
ಆ ಗಂಡ ಗಬ್ರು ಉಳಿಸ್ಯಾನಿಕಿನ ಏನಂದಾನ, ನಮ್ಮವ್ವನ ಯಾರು ಬಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ, ನಮ್ಮವ್ವ ಅಂತದೇನೋ ತಪ್ಪು ಮಾಡಿಲ್ಲ, ಸಂತ ಬಿದ್ದ ಅನ್ನದಗಳ ತಿಂದಾಳು, ಸಂತರು ಉಂಡು ಬಿಟ್ಟಂತ ಅನ್ನದಗಳ ತಿಂದಾಳು, ನಮ್ಮವ್ವ ಹೊಟ್ಟಿಲಿ ಆಗ್ಯಾಳು, ಹೊಟ್ಯಾಗ ಕೂತಂತ ಚನ್ನ ಬಸವ ನಾನ ಹೇಳಾಕತ್ತೇನಿ, ನಮ್ಮವ್ವನ ಯಾರು ಹೊಡಿಬ್ಯಾಡ್ರಿ ಬಡಿಬ್ಯಾಡ್ರಿ ಅಂತ ಹೊಟ್ಯಾಗ ಕೂತ ಕೂಸು ಹೇಳ್ತಾನಂದ್ರ ಅವ ಈಕಿನ ಉಳಿಸ್ಯಾನಂದ್ರ ಶ್ರೇಷ್ಠ ಅವ ಅದಾನ.
ಹ್ಞೂ ಏನತ್ತಾನ ಏನತ್ತಾನ? ಹೌದ್ ಹೌದ್ರಿ. ಹೌದ್ ಹೌದ್. ಹೌದ್ ಹೌದ್ರಿ.
ಜಗತ್ತದಾಗ ನೀನು ಉಳಿಸಿದ ಅವ ಒಬ್ಬ ಗಂಡ ಅದಾನ.
ಹಾ ಹಾ.
ಅಲ್ಲಿ ಮತ್ತೆ ಹೆಣ್ಮಗಳದು ಇತ್ತಂದ್ರ ಅದೇನು ಉಳಿಸ್ತಿರ್ಕಿಲ್ಲ. ಆಮೇಲೆ ಜಗತ್ತದಾಗ ಕರೆ ಅದ ಗಂಡ ನಾವ್ ಇದ್ದತ್ತೇಳಿ ನನಗೆ ಉಳಿಸ್ಯಾನ,
ಏ ಹೊಟ್ಯಾಗ ಕೂತ ಮಾತಾಡ್ಯಾನ.
ಹೊಟ್ಯಾಗ ಕೂತ ಮಾತಾಡ್ಯಾನ.
ಹೌದ್ ಹೌದ್ರಿ.
ಹಂಗ ಗಂಡಿನ ಕೂಣ ಅನ್ನೋದು ಶ್ರೇಷ್ಠ ಐತಿ ಜಗತ್ತದಾಗ, ಅಪ್ಪ ಅನ್ನುವಂಥದ್ದು ಶ್ರೇಷ್ಠ ಐತಿ, ಅವ್ವ ಅನ್ನುವಂಥದ್ದು ಹಿಂದಾಗಡಿ ಐತಿ.
ಹಾ ಹಾ. ಹಾ ಹಾ.
ಯಾಕಂದ್ರ ಮೊದಲಪ್ಪ ಹಿಂದಾಗಡೆ ಅವ್ವ.
ಮೊದಲಪ್ಪ. ಹ್ಞೂ ಹಿಂದಾಗಡೆ ಅವ್ವ. ಹೌದ್ ಹೌದ್ರಿ.
ಬೇಕಾದ್ರ ನಿನಗೊಂದು ಹೇಳ್ತಾನ, ನಿಂದ ಯಾಕೆ ಕೇಳತ್ತಿ, ಅಪ್ಪಂದ ಯಾಕೆ ಶ್ರೇಷ್ಠ ಐತಿ ಅಂದ್ರ ಈಗ ಸದ್ದ ಅಪ್ಪ ಅಂದ ನೋಡ,
ಹ್ಞೂ ಏನ? ಹ್ಞೂ ಯಾಕ? ಹ್ಞೂ ಯಾಕ? ಹ್ಞೂ ಅಪ್ಪ ಅಂದ ನೋಡ.
ಅಪ್ಪ ಅಂದ್ರ ತುಟಿಗೆ ತುಟಿ ಕೂಡ್ತಾವ.
ಹೌದ್ ಹೌದ್ರಿ.
ಹಾ.
ವಿದ್ಯಾನ ಕರಿ ಇಲ್ಲ ತಮ್ಮ, ಅವ್ವ ಅನ್ಸಕತ್ತುನು.
ಹ್ಞೂ ಅವ್ವ.
ಅವ್ವ ಈಗ ಬಾಯಿ ಹೋಗಿ ತೆರೆದಳಂದ್ರ ತಮ್ಮ ಎಲ್ಲಿ ಹೋಗಿ ಮುಚ್ತಾಳ, ತೆರೆದಿಲ್ಲ ಮುಚ್ಚಿಲ್ಲ.
ಏ ಈಕಿಗಿಂತ ಮೊದಲು ಒಬ್ಬ ಈಕಿಕಿತ ಮಗಲು ಮೊದಲು ಒಬ್ಬಾಕಿ ತರದಾಳ.
ಯಾರಕ್ಕೆ
ಹ್ಞೂ ಈಕೆ ಈಕಿನ ಹಡ್ಯಾನ್ ಮಾಡಸೋಕಿ. ಹ್ಞೂ ಸೂಲಿಗೀತ ಏನ್ ಮಾಡ್ಯಾಳ?
ಏನು ಮಾಡ್ಯಾಳ?
ಹ್ಞೂ ಈಕೆ ಹುಟ್ಟಿದ ಬಿಟ್ಟನ ಯವ್ವ ಹೆಣ್ಣು ಹುಟ್ಟಿತ.
ಹಾ ಹಾ ಕರೆ ಐತ್ಲ ತಮ್ಮನ್ನದು.
ಹಾ ಹಾ
ಯಾಕಂದ್ರ ಈಕೆ ಹಡಿಯುವಾಗ ಏನು ಮಾಡ್ಯಾಳ?
ಏನ್ ಮಾಡ್ಯಾಳ?
ಹಡಿಯುವಾಗ ಸೂಲಿಗೆ ತಂದಾಳ.
ಹ್ಞೂ ಏನಾತ?
ಜೇರ ಕಡ್ತ ಗಂಡ ಹುಡಿತಂದ್ರ ಆಕೆ ಏನಂತಾಳು?
ಹಾ ಹಾ
ಏನು ನೋಡು ಮಗ ಅಪ್ಪನ ಬಾಯಾಗಿಂದ ಬಿಚ್ಚಿ ಬಿದ್ದೈತ ಅಂತ ಹೇಳಿ ಯವ್ವ ಗಂಡ ಹುಟ್ಟೈತೆ ಆ ಮಗಳ ಅಂತ ಹೇಳ್ತಾಳ.
ಹಾ ಹಾ ಹೌದ್ ಹೌದ್ರಿ.
ಜೇರ್ ಕಡ್ತ ಅಕಸ್ಮಾತ್ ಹೆಣ್ಣು ಹುಟ್ಟಿತ್ತಂದ್ರ ಆಕೆ ಗಬಕ್ನ ಹೇಳಂಗಿಲ್ಲ, ಇದು ಎಲ್ಲಾರ ಸಾತಿಗಿದ್ದತ್ತ ಅಂತ ಹೇಳಿ
ಹ್ಞೂ ಹೆಣ್ಣು ಹುಟ್ಟಿತಂದ್ರ ಹ್ಞೂ ಏನಾತಾಳ?
ಹಾ
ಬಾಳೋತಿ ಹೇಳ್ತಾಳ. ಏನಾಗೈತೆ ಆಯ್ ಅಂತ ಕೇಳಿದಾಗ
ಹ್ಞೂ ಅವ್ವ.
ಹೌದು.
ಅವ್ವ ಯವ್ವ ಹೆಣ್ಣಾಗೈತೆ ತಂಗಿ ತಾಯಿ ಅವ್ವ ಅಂದಾಳ ಆಕೆ.
ಹ್ಞೂ ಹಾ
ಹೌದು.
ಆಕೆ ನೋಡಿ ಈಕೆ ದೊಡ್ಡ ಬಾಯಿ ಮಾಡ್ಯಾಳ.
ಹ್ಞೂ ಹ್ಞೂ
ಹಾ
ಹಿಂಗ ಜಗತ್ತದಾಗಿದ ಅವ್ವ ಅಂದ್ರ ಹಿಂಗ ಐತಿ.
ಅವ್ವ ಅವ್ವ. ಹೌದ್ ಹೌದ್ ಹೌದ್ರಿ.
ಹೌದು.
ಅದಕ್ಕೆ ಅಪ್ಪ ಅನ್ನುವಂಥದ್ದು ಶ್ರೇಷ್ಠ ಐತಿ, ಅದಕ್ಕೆ ಅದು ತುಟ್ಟಿ ತುಟ್ಟಿ ಕೂಡುತ್ತೈತಿ. ಇದವ್ವ ಅಂದ್ರ ಕೂಡಂಗಿಲ್ಲ.
ಹಾ
ಹಾ
ಅದಕ್ಕೆ ಜಗತ್ತದಾಗಿದ ಶ್ರೇಷ್ಠ ಅಲ್ಲ, ಆದ್ರೂ ಸಹಿತ ಶ್ರೇಷ್ಠ ಐತಿ.
ಹಾ ಹೌದ್.
ಹೌದು.
ಎಲ್ಲಿ ಶ್ರೇಷ್ಠ ಆಕೈತಿ ಅಂದ್ರ
ಎಲ್ಲಿ?
ಎಲ್ಲಿ
ದಿನನಿತ್ಯ ಗಂಡನ ಪಾದದಿಂದ ದುಡುಕುವ,
ಹಾ
ಗಂಡನ ದೇವ್ರ ತಿಳ್ಕ.
ಗಂಡನ ದೇವರತ್ತ ದುಡುಕುವ,
ಹಾ ಹಾ
ಹೌದು.
ಗಂಡನ ಬಿಟ್ರೆ ಮತ್ತೊಬ್ಬ ದೇವರಿಲ್ಲತ್ತ ದುಡುಕುವ ವಿದ್ಯಾ
ಹೌದ್ ಹೌದ್ರಿ.
ಹೌದು.
ಅಂದ್ರ ನಿನಗೇನಾಕತಿ? ಸದ್ಗತಿ ಸಿಗತೈತಿ, ಗಂಡನಿಂದ ನಿನಗ ಮುಕ್ತಿ ದೊರಿತೈತಿ.
ಹೌದ್ ಹೌದ್ರಿ.
ಹೌದು.
ಮತ್ತ ಅದನ್ನೆಲ್ಲ ಬಿಟ್ಟು ಇಂಜೆಕ್ಷನ್ ಪಿಂಜೆಕ್ಷನ್ ಬಿಡು ವಿದ್ಯೆ ಇದನ್ನ.
ಹಾ ಹಾ
ಇನ್ನೊಂದು ವಿಷಯ ನೆನಪಾಗಿತ್ತಮ್ಮ.
ಏನ್ ಹೇಳ್ತಾಳು?
ಗಂಡಿಗೆ ಗಂಡ ಅಂದ್ರತ್ ಹೇಳು, ಹೆಣ್ಣಿಗೆ ಹೆಣ್ಣು ಅಂದಾರ.
ಆಹಾ, ಆ ಸೂರ್ಯನಕ್ಕಿನ ಕರಿಯಲ್ಲಿ ಹಾಕಿ ತೆಗದಾಳ ಅದನ್ನ ಕಾಲಾದಿ.
ಹೆಣ್ಣು ಹೆಣ್ಣಿನೊಳಗೆ ನಾವು ಗಂಡಾತ ಜೀವಾತ್ಮ.
ಏ ಗಂಡಿಗೆ ಜೀವಾತ್ಮ ಗಂಡಿನಲ್ಲಿ ನಾವು ಜೀವಾತ್ಮನ ಅದಾನು, ಹೆಣ್ಣಿನಲ್ಲಿ ನಾವು ಜೀವಾತ್ಮನ ಅದಾನು ಅಂತ ಈಗ ಹೇಳ್ತಾಳ.
ಹೌದು.
ಹೀಗೆ ಹೇಳ್ತಾಳ.
ಹೌದು.
ಆದ್ರ ಹೆಣ್ಣಿನಲ್ಲಿ ಇರಾವ ಅವದಾನು, ಗಂಡಿನಲ್ಲಿ ಇರಾವ ಅವದಾನ, ಕರೆ ಒಂದೀಟ ಪರಕ್ ಮಾಡಿ ಇಟ್ಟಾರ.
ಹಾ ಹಾ
ಅಲ್ಲಿ ನೀನ ಅಂದ ಇದ್ದಿಲ್ಲ.
ಹೆಣ್ಣ
ಹಾ ಇದು ಗಂಡು
ಹಾ ಹೆಣ್ಣ.
ಹೆಣ್ಣ ಗಂಡ ಆತ ನೀನ ಅಂದದಿ.
ಹೌದ್ ಹೌದ್ರಿ.
ಗಂಡು ಹುಟ್ಟಿದ ಪೆಟ್ಟಿಗೆ ಏನ್ ನೋಡಿ ಅಂದಿ?
ಈಕೆ ಈಕೆ ಸೂಲ್ಗಿತ್ತಿ ಆಮೇಲೆ ವಿದ್ಯಾನ
ಈಕೆ ಆಗಕ್ಕಿನ
ಹಾ ಹಾ
ಮತ್ತೆ ಸೂಲಿಗಿತ್ತಿ ವಿದ್ಯಾಗ ಏನ್ರ ಕಾಣಿರ್ಬೇಕಲ್ಲ ಅಲ್ಲಿ.
ಮತ್ತೆ ಹೆಣ್ಣು
ಹೌದ್ ಹೌದ್ರಿ.
ಹೆಣ್ಣು ಹುಟ್ಟಿದ ಪೆಟ್ಟಿಗೆ ಹೆಣ್ಣತ್ ನೀ ಆತಕಂದದಿ.
ಅದಕ್ಕ ನಿನಗ ಒಂದ ಮಾತಿನಾಗ ಹೇಳ್ಬೇಕಾದ್ರೆ ಹೆಣ್ಣ ಗಂಡ ಎದಕ್ಕಂದಾರಂದ್ರ
ಹಾ ಹಾ
ಹಾ
ಇವತ್ತದ ಹೇಳ್ಬೇಕಾದ್ರ ಭಾಳ ದೂರ ಹೋಗತಿ ತಮ್ಮ. ಅದನ್ನ ಹೇಳ್ಬೇಕಾದ್ರ ಮತ್ತ ಇವೇನ್ ನೋಡಿ ಇವ್ ಹಿಂಗೆ ಹೇಳಿದ್ಲ ಅನ್ನುವಂಗ ಆಕೈತಿ.
ಹ್ಞೂ ಬ್ಯಾಡ ಬ್ಯಾಡ. ಹೌದ್ ಹೌದ್ರಿ.
ಅದಕ್ಕೆ ಹೆಣ್ಣು ಅನ್ನುವಂಥದ್ದು ತೋರಿಸ್ಕೊಡ್ಬೇಕಾದ್ರೆ ಇದು ಹೆಣ್ಣ ಇದು ಗಂಡ ಆಗಬೇಕಾದ್ರ
ಹ್ಞೂ ಹಾ
ಹಾ
ಜಗತ್ತದಾಗ ಪ್ರಥಮದಾಗ ಸೂಲಿಗಿತ್ತೇನ ಕಂಡು ಹಿಡ್ದಾಳ.
ಹೌದ್ ಹೌದ್ರಿ.
ಹಾ
ಇದಕ್ಕೆ ಗಂಡ ಅಂದಾಳು, ಇದಕ್ಕೆ ಹೆಣ್ಣ ಅಂದಾಳ.
ಹೌದ್ ಹೌದ್ರಿ.
ಅದಕ್ಕೆ ಆಕೆ ಕಂಡು ಹಿಡಿಬೇಕಾದ್ರ ಆ ಜೀವಾತ್ಮ ಅನ್ನುವಂಥ ಶ್ರೇಷ್ಠದಾನಂದ್ರ ನನ್ನ ಒಳಗಾಡುವಂತ ಸುವಾಸು ಅದ ಐತಿ,
ಹಾ ಹಾ ಹೌದ್
ಹೌದು.
ನನ್ನ ಒಳಗಾಡುವಂತ ಸುವಾಸನು ಅದ ಐತಿ.
ಹೌದ್ ಹೌದ್ರಿ.
ಹೌದು.
ಅದಕ್ಕೆ ಹೆಣ್ಣು ಅನ್ನಕ ಬರಂಗಿಲ್ಲ, ಗಂಡು ಅನ್ನಕ ಬರಂಗಿಲ್ಲ. ಈಗ ಸದ್ಯ ಗಾಳಿ ದೇವು ನನ್ನ ಕಣ್ಣಿಗೆ ಕಾಣಂಗಿಲ್ಲ.
ಹೌದ್
ಹೌದು.
ಜಗತ್ತದಾಗ ಕಾಣಿಸಲಾರ್ದ ವಸ್ತು ಅಂದ್ರೆ ಗಂಡ ಅಂತೇಳಿ ನೀನ ಒಪ್ಕೊಂಡದೆ ಸಬದವ್ರು ಹೇಳ್ಯಾಳ ಆಗಲೇ.
ಹೌದ್ ಹೌದ್ರಿ.
ಹೌದು.
ಕಾಣಿಸೋದೆಲ್ಲ ಶೃಂಗಾರ ಹೆಣ್ಣು ಐತಿ,
ಹಾ ಹಾ
ಹಾ
ಕಾಣಿಸಲಾರ್ದ ವಸ್ತು ಅದು ಗಂಡ ಐತಿ ಅಂತ ಹೇಳ್ಯಾಳ.
ಹೇಳ್ಯಾಳ.
ಹಂಗ ನಮ್ಮ ಒಳಗೆ ಸದಾ ಸುವಾಸನ ಆಡ್ಬೇಕಾದ್ರ
ಹೌದ್ ಹೌದ್ರಿ.
ಹೌದು.
ಅದು ಒಳಗ ಹೊರಗ ಆಗ್ಬೇಕಾದ್ರೆ ಯಾರ ಕಣ್ಣಿಗಾರ ಕಾಣಿಸೈತೇನ?
ಏ ಅನ್ಸಂಗಿಲ್ಲ.
ಅದು ಯಾರ ಕೈಗಾರ ಸಿಕ್ಕತ್ತೇನ?
ಇಲ್ಲ.
ಇಲ್ಲ.
ಅದಕ್ಕೆ ಜಗತ್ತದಾಗ ಅದು ಶ್ರೇಷ್ಠತೆ ಅದ ಗಂಡ ಅನ್ನುವಂಥ ವಸ್ತು ಐತಿ.
ಹೌದ್ ಹೌದ್ರಿ.
ಅದಕ್ಕೆ ಜಗತ್ತದಾಗ ಜೀವಾತ್ಮ ಅಂದ್ರ ಅದಕ್ಕೆ ಗಂಡ ಅಂದಾರ. ಹೆಣ್ಣಿನ ಒಳಗೂ ಇರ್ತಾನೋ ಗಂಡಿನ ಒಳಗೂ ಇರ್ತಾನ.
ಹೌದು.
ಹೌದ್
ಅದಕ್ಕ ಹೆಣ್ಣಿನ ಒಳಗು ಗಂಡಿನ ಒಳಗು ಅವ ಯಾಕೆ ಇರ್ತಾನಂದ್ರ ಪ್ರಥಮದಾಗ ನಿನ್ನ ಸೃಷ್ಟಿ ಮಾಡಿದವ ಜಗ ಬರ್ತದ.
ಹೌದ್ ಹೌದ್ರಿ.
ಹೌದು.
ಅಲ್ಲಿ ಹೆಣ್ಣು ಸೃಷ್ಟಿ ಮಾಡ್ಬೇಕಾದ್ರೆ ನಿಮ್ಮ ಅವ್ವ ಏನು ಮಾಡಿಲ್ಲ.
ಹಾ ಹಾ.
ಹಾ.
ಈ ಹೆಣ್ಣ ಗಂಡ ಸೃಷ್ಟಿ ಮಾಡ್ಬೇಕಾದ್ರ ನನ್ನ ಭಗವಂತ ಮಾಡ್ಯಾನ.
ಹೌದ್.
ಪ್ರಥಮದಾಗ ಹೆಣ್ಣ ಗಂಡ ಅನ್ನುವಂಥ ಗೊಂಬೆ ಸಜ್ಜು ಮಾಡ್ಬೇಕಾದ್ರ ಅಲ್ಲಿ ಪ್ರಥಮದಾಗ ಅವನು ಸಜ್ಜು ಮಾಡಿ ಒಂದು ಹೆಣ್ಣ ಒಂದು ಗಂಡ ಆತ ಸಜ್ಜು ಮಾಡ್ಯಾನ ಪ್ರಥಮದಾಗ.
ಹಾ ಹಾ. ಹೌದ್ ಹೌದ್ರಿ.
ಆ ಹೆಣ್ಣ ಗಂಡ ಸೃಷ್ಟಿ ಮಾಡಿಬಿಟ್ಟಾಗ ಇದು ನೋಡಿ ಹೆಂಗಾತು ಚಲನ ವಲನ ಯಾರದಿಂದ?
ಹಾ ಹಾ. ಯಾರದೇ ಅಂದ?
ಆ ಪರಮಾತ್ಮನಿಂದ.
ಹೌದ್ ಹೌದ್ರಿ.
ಆದ್ರ ಈಗ ಒಂದು ಕ್ವಶನ್ ಮಾಡಿ ಅದು ನೆನಪಾಗೈತಿ ಏನತ್ತ, ಅಲ್ಲಿ ಗೊಂಬೆ ಸೃಷ್ಟಿ ಮಾಡ್ಬೇಕಾದ್ರೆ ಏನು ಮಾಡ್ಯಾನತ್ತ?
ಹಾ, ಏನ? ಏನ್ ಮಾಡ್ಯಾನಾತ?
ಏ ಪರಮಾತ್ಮ ಈಕೆ ತೆಕ್ಕ ಮಣ್ಣು ಒಯ್ಯ ಹೋದಾಗ ಒಯ್ಯಾಕ ಬಂದಾನತ್ತ ವಿದ್ಯಾನ ತೆಕ್ಕ.
ಹ್ಮ್ ಹಾ.
ಮಾನ.
ಈಕೆ ಮಣ್ಣು ಎಲ್ಲಿದ್ ಕೊಟ್ಟಾಳ ನನಗೂ ಗೊತ್ತಾಗಿಲ್ಲ.
ಹ್ಞೂ, ಎಲ್ಲಿದ್ ಕೊಟ್ಟಾಳ?
ಯಾಕಂದ್ರೆ ಈ ಭೂಮಿ ತಯಾರು ಮಾಡಿದವ ಯಾವದಾರು?
ಯಾರದಾರ?
ಈ ಭೂಮಿಯನ್ನು ನಿಮ್ಮವ್ವ ತಯಾರು ಮಾಡಿಲ್ಲ.
ನಿಮ್ಮವ್ವ ತಯಾರು ಮಾಡಿಲ್ಲ.
ಈ ಭೂಮಿ ತಯಾರು ಮಾಡಿದವ ಒಬ್ಬ ನಮ್ಮ ಗಂಡ ಗಬ್ರುನ ಅದಾನ.
ಹೌದ್ ಹೌದ್ರಿ.
ಯಾರವ?
ಯಾರವ?
ಆದಿನಂದಿ ಬಸವಣ್ಣ.
ಹೌದ್ ಹೌದ್ರಿ.
ಆ ಬಸವಣ್ಣ ಈ ಭೂಮಿ ಸಜ್ಜು ಮಾಡ್ಯಾನು.
ಹಾ ಹಾ.
ಈಗೇನ ಹೇಳ್ತಾಳ?
ಏನ್ ಹೇಳ್ತಾಳ?
ಏ ಇಲ್ಲಿಂದ ನನ್ನ ಮಣ್ಣು ಹೋದಾನೆ ನಿಮ್ಮ ಅಪ್ಪ ಗೊಂಬೆ ಸೃಷ್ಟಿ ಮಾಡ್ಬೇಕಾದ್ರೆ ಇದನ್ನ ತೆಗ್ಗ ಯಾವಾಗ ಮುಸ್ತಿ ಅಂದಳತ್ತ.
ಹೌದ್ ಹೌದ್ರಿ.
ಏ ನಿನ್ನ ಮಣ್ಣು ನಿನಗ ಕೊಡ್ತನು ಮತ್ತೆ ಇಲ್ಲಿ ಮುಸ್ತತಿ ಅಂದತ್ತವ್.
ಹಾ ಹಾ.
ಅಂದ್ರ ಪ್ರತಿಯೊಬ್ಬರು ಸಾಯ್ತಾರತ್ತ, ಅಲ್ಲಿ ಹೋದ ಮಣ್ಣು ಮಾಡ್ತಾರತ್ತ, ಮುಚ್ತಾರತ್ತ ಹೇಳ್ತಾಳ ಈಗ.
ಹ್ಞೂ, ಹೇಳಾಕತ್ತಾಳ.
ಇದನ್ನೊಂದು ಕೃತಿ ಕತ್ತಿ ಸೃಷ್ಟಿ ಮಾಡ್ಯಾಳ.
ಹಾ ಹಾ.
ಎಲ್ಲಾರು ಸಾತ್ರ ಏನು ಮಣ್ಣ ಕೊಡ್ತಾರನ?
ಏ, ಎಲ್ಲಾರ್ನು ಮನ್ನ ಕೊಡ್ತಾರನ?
ಮತ್ತು ಒಬ್ಬೊಬ್ಬರನ್ನ ಭೂಮಿ ತಲೆ ಮೇಲೆ ಸುಡ್ತಾರೆ ಯಾಕ?
ಹ್ಞೂ, ಸುಡ್ತಾರಲ್ಲ ಒಬ್ಬೊಬ್ರನ್ನ.
ಅದಕ್ಕ ನಿನಗೆ ಹೇಳ್ತಾನೆ, ನಿನ್ನ ನೆಗ್ಗ ತೆಗಿತಾನತ್ತ.
ಹಾ ಹಾ.
ಯಾಕೆ ಎಲ್ಲಾರನ್ನು ಮುಚ್ಚಬೇಕಾಗಿತ್ತಲ್ಲ?
ಹ್ಞೂ, ನೀ ಹೇಳಿದ ಪ್ರಕಾರ.
ನೀ ಹೇಳಿದ ಪ್ರಕಾರ ನೋಡ್ಬೇಕಾದ್ರೆ ಅಲ್ಲಿ ಎಲ್ಲಾರನ್ನು ಮುಚ್ಚಬೇಕಾಗಿತ್ತು, ಅದನ್ನ ಅಲ್ಲಿ ಸಮ ಮಾಡಬೇಕಾಗಿತ್ತು.
ಹೌದ್ ಹೌದ್ರಿ.
ಆದ್ರೆ ಜಗತ್ತದಾಗ ಈಗ ಮಣ್ಣು ಮಾಡೋದು ಕಡಿಮೆ ಆಗೈತೆ, ಸುಡುದು ಬಹಳ ಜಾಸ್ತಿ ಆಗೈತಿ.
ಹಾ ಹಾ. ಹೌದ್ ಹೌದ್ರಿ.
ಅದಕ್ಕೆ ಸುಡ್ತಾರ ಅಂದ ಬಳಕ ಅಲ್ಲಿ ಯಾಕೆ ಸುಡ್ತಾರ?
ಹಾ ಹಾ.
ಮತ್ತ ಅಲ್ಲಿ ಬಂದ ಇಲ್ಲಿ ಮತ್ತೆ ಬರೀ ಯಾವಾಗ ಏನು ನಿನ್ನ ಮುಸ್ತಾರಂತ ಅಂದ.
ಹೌದ್ ಹೌದ್ರಿ.
ಇದೇನು ಈಗ ಮಾತಾಡಕ್ ಹೋಗಬೇಡ ವಿದ್ಯಾಶ್ರೀ.
ಹಾ ಹಾ. ಹೌದ್ ಹೌದ್ರಿ.
ಅದಕ್ಕೆ ಜಗತ್ತದಾಗ ತಯಾರು ಮಾಡಿದವ ಅವಾದಾನು.
ಹೌದ್.
ಹೌದು.
ಯಾರದು ಮಣ್ಣಾಗಬೇಕು, ಯಾರದು ಹೆಂಗ ಆಗಬೇಕು, ಯಾರನ್ನ ಹೆಂಗ ಇಡಬೇಕು
ಹೌದ್.
ಹಾ.
ಅನ್ನುವಂಥದ ಪರಮಾತ್ಮ ಗೊತ್ತೈತೆ.
ಏನು ಹೇಳ್ತಾರ ಮತ್ತೆ?
ಏ, ಯಾರನ್ನ ಹೆಂಗ್ ಇಡಬೇಕ?
ಈಕಿಗ ಅದು ಗೊತ್ತೈತೇನ?
ಹೌದ್ ಹೌದ್ರಿ.
ಎಳೆ ನಿಮ್ಮದಾನ.
ಈಕಿಗ ಅದು ತಿಳಿಲಾರ್ದ ಮಾತೈತಿ. ಹೆಂಗಂದ್ರ
ಹ್ಞೂ, ಹ್ಯಾಂಗ?
ಹೆಂಗ?
ಒಂದಾನೊಂದು ಊರಾಗ ಗಣಪತಿ ಕುಣಿಸಿರತ್ತ.
ಹ್ಞೂ, ಗಣಪತಿ ಕುದಿಸಿರಾತ.
ಗಣಪತಿ ಕುಣಿಸಿದಾಗ ಇಲ್ಲಿ ಹೆಂಗ ಗಣಪತಿ ಕುಣಿಸ್ಯಾರಲ್ಲ, ಹೆಂಗ ಗಣಪತಿ ಕುಣಿಸಿರತ್ತ.
ಹಾ ಹಾ. ಹೌದ್.
ಎಲ್ಲಾರು ಏನ್ ಮಾಡ್ತಿರತ್ತ?
ಏನ್ ಮಾಡ್ತೀರಾತ?
ಗಣೇಶ ಗಣೇಶ ಮೋರ್ಯ ಅಂತಿರತ್ತ.
ಹೌದ್ ಹೌದ್ರಿ.
ಅದ್ರಾಗ ಒಬ್ಬ ಮೂಕಿದ್ದತ್ತ.
ಹ್ಞೂ, ಒಬ್ಬ ಮೂಕಿದಾತ.
ಅವಂಗೇನು ಗಣೇಶ ಗಣೇಶ ಮೋರ್ಯ ಅನ್ನಕ.